ಸರ್, ದಯವಿಟ್ಟು ನೀವು ರಿಕ್ವೆಸ್ಟ್ ಮಾಡ್ತೀನಿ ಸರ್, ಜವಾಬ್ದಾರಿ ಸ್ಥಾನದಲ್ಲಿದ್ದೀರಿ, ಕೈ ಮುಗಿದು ಕೇಳ್ತಾ ಇದೀನಿ ನಾನು, ಕೈ ಮುಗಿದು ಕೇಳ್ತಾ ಇನ್ರಿ. ಏನೋ ಒಂದು ನಿಮಿಷ, ದಯವಿಟ್ಟು 51 ಜಾತಿ ಅಲೆಮಾರಿಗಳು ಅಂತ ಹೇಳಿ ಸರ್ ತಾವು ದಯವಿಟ್ಟು. ಯಾಕೆ ಸರ್ ಹೊಡಿತೀರಿ ಜಾತಿಗಳನ್ನ? ಚೆನ್ನಾಗಿದ್ದೀವಿ ನಾವೆಲ್ಲ ಒಗ್ಗಟ್ಟಾಗಿ, ನಮ್ಮ ಚೆನ್ನಾಗಿದ್ದೀವಿ ಸರ್ ಒಗ್ಗಟ್ಟಾಗಿ 51 ಜಾತಿ. ಯಾಕೆ ಈ ರೀತಿ ಹೊಡಿತೀರಿ ಸರ್?
ಅಲೆಮಾರಿ 49 ಜಾತಿ ಅಲೆಮಾರಿ ಸಂಘಟನೆಗಳ ಒಕ್ಕೂಟದ ಮೀಟಿಂಗ್ ಇದೆ ಅಂತೇಳಿ ಒಂದು ವಿಡಿಯೋ ನೋಡಿದ್ವಿ. ಅಲ್ಲಿ ನಮಗೊಂಥರ ಶಾಕ್ ಆದಂಗೆ, ಯಾಕಂದ್ರೆ ಅಲೆಮಾರಿ ಸಂಘಟನೆಯಲ್ಲಿ 51 ಜಾತಿ,
ಅಲೆಮಾರಿಗಳೆಲ್ಲ ಒಂದೇ ಬಳ್ಳಿಯ ಹೂಗಳು.
51 ಸಮುದಾಯಗಳು ಅಲೆಮಾರಿ ಸಮುದಾಯಗಳು ಅಂತ ಹೇಳ್ಬಿಡಿ ಸರ್, ಹೋಗ್ಬಿಡ್ತಾರೆ ಎಲ್ರು. ಜಾತಿಗಳು ಹೊಡೆಯಕ್ ಬಂದಿದ್ದೀರಾ ಇಲ್ಲಿ?
ನಾವು ಇದುವರೆಗೂ ನಮ್ಮ ಜನಾಂಗಕ್ಕೆ ಯಾವುದೇ ಥರದ ಸೌಲಭ್ಯಗಳು ಇದುವರೆಗೂ ಸಿಕ್ಕಿಲ್ಲ.
ಆದ್ರೆ ಕೆಲವೊಂದಷ್ಟು ಜನ ನಾಯಕರುಗಳು ಅವರ ಅಸ್ತಿತ್ವ ಉಳಿಸ್ಕೊಳ್ಳೋಕ್ಕೋಸ್ಕರ ಇಲ್ಲ ಇನ್ಯಾವುದೋ ಒಂದು ಷಡ್ಯಂತ್ರ ಇಟ್ಕೊಂಡು, ರಾಜಕೀಯ ಷಡ್ಯಂತ್ರ ಇಟ್ಕೊಂಡು ಸಮುದಾಯಗಳನ್ನ ಹೊಡೆಯೋ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ.
51 ಪರಿಶಿಷ್ಟ ಜಾತಿಯ ಅಲೆಮಾರಿಗಳು ಒಂದೇ ಬಳ್ಳಿಯ ಹೂಗಳು.
ಮಾನದಂಡ ಏನು? ಸರ್ಕಾರ ನೀವಲ್ಲ, ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿದೆ 51 ಸಮುದಾಯ ಅಂತ. ಬರ್ರಿ, ಕೂತ್ಕೊಳ್ಳೋಣ, ಬರ್ರಿ, ಕೂತ್ಕೊಳ್ಳಿ ಸರ್.
ತದನಂತರದಲ್ಲಿ ಆ ಅಲೆಮಾರಿ ಸಂಘಟನೆಯಲ್ಲಿರ್ತಕ್ಕಂಥ ಕೆಲವು ಕಿಡಿಗೇಡಿ ನಾಯಕರುಗಳು ಏನು ಮಾಡ್ತಾರೆ ಅಂತಂದ್ರೆ 51 ಜಾತಿ ಇರ್ತಕ್ಕಂಥ ಅಲೆಮಾರಿ ಸಮುದಾಯನ ಎರಡು ಜಾತಿ ಕೊರಚ ಕೊರ್ಮನ ಹೊರತುಪಡಿಸಿ 49 ಜಾತಿಗೆ ಸೀಮಿತ ಮಾಡಿ ಅದರಲ್ಲಿ ತಂತ್ರಗಾರಿಕೆ, ರಾಜಕೀಯ ತಂತ್ರಗಾರಿಕೆ ಮಾಡಲಿಕ್ಕೋಸ್ಕರ ಈ ಸಮುದಾಯನ ಎರಡು ಸಮುದಾಯದನ್ನ ಹೊರಗಿಟ್ಟು ಅವರ ರಾಜಕೀಯ ಬೆಳೆಯನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಈ ಥರ ಇದು ಷಡ್ಯಂತ್ರನ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ.
ಇದು ಸರ್ಕಾರ ಆದೇಶ ಮಾಡಿರ್ತಕ್ಕಂಥ ಪಟ್ಟಿನಲ್ಲಿ ಪರಿಶಿಷ್ಟ ಜಾತಿಯ 51 ಸಮುದಾಯಗಳು ಅಲೆಮಾರಿಗಳು ಅಂತ ಘೋಷಣೆ ಮಾಡಿದೆ, ಸಂವಿಧಾನಾತ್ಮಕವಾಗಿ ಘೋಷಣೆ ಮಾಡಿದೆ. ಅವರಿಗೆ ತಿಳುವಳಿಕೆ ಇಲ್ಲ, ಶಿಕ್ಷಣದ ಕೊರತೆ. ಇವತ್ತು ನೂರಾರು ವರ್ಷಗಳಿಂದ ಅವಕಾಶ ಸಿಗ್ದಲೆ, ಅಂದ್ರೆ ಊಟ ಸಿಗ್ದಲೆ ಅಂತ ಹೇಳ್ತೀನಿ ನಾನು. ನಮ್ಮವ್ರಿಗೆ ಇವತ್ತು ಊಟನೂ ಇಲ್ಲ, ಊಟ ಇಲ್ಲ, ನೆಲೆ ಇಲ್ಲ, ಉದ್ಯೋಗ ಇಲ್ಲ, ಶಿಕ್ಷಣ ಇಲ್ಲ, ರಾಜಕೀಯ ಸ್ಥಾನಮಾನ ಅಂತೂ ದೂರದ ಮಾತು.
ನಮ್ಮ ಅಪೀಲ್ ಇಷ್ಟೇ, ಒಗ್ಗಟ್ಟಲ್ಲಿ ಬಲ ಇದೆ. 51 ಸಮುದಾಯಗಳು ಒಟ್ಟಿಗೆ ಇದ್ದು ಕೊರಮ ಮತ್ತು ಕೊರಚ ಸಮುದಾಯಗಳು ಹೀನಾಯ ಪರಿಸ್ಥಿತಿಲಿದೆ ರಾಜ್ಯದಲ್ಲಿ. ಕೊರಚ ಸಮುದಾಯ ಬಸ್ ಸ್ಟಾಪ್ ಅಲ್ಲಿ ವಾಸ ಮಾಡ್ತಾ ಇದೆ ಜಗಳೂರಿನಲ್ಲಿ. ಇತ್ತೀಚೆಗೆ ಟಿ ನರಸೀಪುರಲ್ಲಿ ಫುಟ್ಪಾತ್ ಅಲ್ಲಿ ಮನೆಗಳು ಕಟ್ಕೊಂಡು ಗುಡಿಸಲುಗಳು ಹಾಕೊಂಡು ಕೆಟ್ಟ ಪರಿಸ್ಥಿತಿಲಿ ವಾಸ ಮಾಡ್ತಿದ್ದವರು.
ಇವತ್ತು ಟೆಂಟ್ನಲ್ಲಿ ರೋಡ್ಗಳಲ್ಲಿ ಮಲಗ್ತಾ ಇದ್ದಾರೆ, ಹಗ್ಗ ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಆಮೇಲೆ ಇನ್ನು ನೆಕ್ಸ್ಟು ಪುಟ್ಟಿ ಎಣ್ಕೊಂಡು ಮಲಗ್ತಾ ಇದ್ದಾರೆ, ಪರಕೆ ಕಟ್ಟಿ ಜೀವನ ಸಾಕ್ತಾ ಇದ್ದಾರೆ, ಪಿನ್ನ ಮಾರಿ ಕೂದಲ ಮಾರಿ ಜೀವನ ಸಾಕ್ತಾ ಇದ್ದಾರೆ. ಇಲ್ಲಿಂದ ನೋಡಿದರೆ ನಾವು ಇಲ್ಲಿ ಎಲ್ಲಾದರೂ ನೋಡಿ ಅವ್ರಿಗೊಂದು ಸೂರಿಲ್ಲ, ಒಂದು ನೆಲೆ ಇಲ್ಲ. ಇಂಥ ನಾವು ನೈಜ ಅಲೆಮಾರಿಗಳು. ನಾವು.
ಅಲೆಮಾರಿಗಳು ಒಗ್ಗಟ್ಟು ಹೊಡಿತಾ ಇದಾರೆ.
ಬೆನಿಫಿಟ್ ತಿಂದಿರೋರು ಯಾರು ಅಂತಾನೂ ಗೊತ್ತಿದೆ. ಇಲ್ಲಿ ಬಂದ್ಬಿಟ್ಟು ಮೈಕ್ ಹಿಡ್ಕೊಂಡು ಸುಳ್ಳು ಹೇಳ್ಬಿಟ್ರೆ ಸತ್ಯ ಆಗಲ್ಲ. ನಮಗೂ ಮೈಕ್ ಹಿಡ್ಕೊಂಡು ಮಾತಾಡಕ್ ಬರ್ತದೆ, ಹೋರಾಟ ಮಾಡ್ತೀವಿ.
51 ಜಾತಿ ಕರೆಕ್ಟ್ ಆಗಿದ್ದೀವಿ ನಾವು. ನಿಮ್ಮಂತವ್ರು ನಾಲ್ಕೈದು ಜನ ಲೀಡರ್ ಹೊಟ್ಟೆಪಾಡಿಗೆ ನಾಲ್ಕೈದು ಜನ ಲೀಡರ್ ಮಾಡಿರೋದು.
ಲೀಡರ್ಗಳು. ಸಮುದಾಯ ವಿಚಾರ ಇದೆ. 51 ಜಾತಿ ಅಂತ ಹೇಳ್ರಿ ಅಲೆಮಾರಿಗಳಲ್ಲಿ. ನೀವ್ಯಾರಿಗೆ ಘೋಷಣೆ ಮಾಡಕ್ಕೆ 49 ಅಂತ? 51 ಜಾತಿ ಅಧಿಕೃತವಾಗಿದೆ ಕಣ್ರಿ. ಏನ್ರಿ ಮಾನದಂಡ ಏನ್ರಿ ಅದಕ್ಕೆ? 49ಕ್ಕೆ ಯಾರು ಮಾನದಂಡ? ಬಿಟ್ಟಿದ್ವಲ್ಲ, ಗೊತ್ತವ್ರವ್ರು ಯಾಕೆ ಮಾತಾಡ್ತಾರ?
ನಿಗಮ ಮಾಡಕ್ಕೆ ವ್ಯಕ್ತಪಡಿಸಿದ್ದೀವಿ. ಯಾವ ಬಂದಿರಲ್ಲ, ನಾವು ನಿಗಮ ಮಾಡಕ್ಕೆ ರಕ್ತ ಉಪಯೋಗಿಸಿದ್ದೀವಿ ನಿಗಮ ಸಮಾಜಕ್ಕೋಸ್ಕರ.
ಸ್ವಾಮಿ, ನೀವು ಕೊರ್ಚೂರು ನೋಡಿದೀರಾ? ಯಾವ ರೀತಿ ಇದಾರ? ಕೊರ್ಚೂರು ನೋಡಿದೀರಾ? ಉತ್ತರ ಕರ್ನಾಟಕದಲ್ಲಿ ಕುಂಜಿಪುರ ನೋಡಿದೀರಾ?
ಹಾಗಾಗಿ ನಾವು ಎಚ್ ಆಂಜನೇಯ ಸಾಹೇಬರು ಸಮಾಜ ಕಲ್ಯಾಣ ಸಚಿವರು ಅವರು ಕೂಡ ಇದ್ರು, ಅವರಿಗೂ ಕೂಡ ನೋಡಿ ಸರ್ 51 ಜಾತಿನ ರಿಸರ್ಚ್ ಮಾಡಿ ಆ ಜಾತಿಗಳು ಯಾವ್ಯಾವ ಥರ ಬದುಕ್ತಿದ್ದಾರೆ. ಇವತ್ತು ಕೊರಚ ಸಮಾಜ ಕೂದಲ ಏರ್ಪಿನ್ನ, ಆಮೇಲೆ ಪೊರಕೆ ಕಟ್ಟೋದು, ಬುಟ್ಟಿ ನೇಯೋದು, ಹಗ್ಗ ನೇಯೋದು, ಆಮೇಲೆ ಭಿಕ್ಷಾಟನೆ ಮಾಡೋದು, ಕಣಿ ಏರ್ತಕ್ಕಂಥದ್ದು, ಈ ಥರದ್ದು ಈಗಲೂ ಕೂಡ ನಮಗೆ ಸ್ವಾತಂತ್ರ್ಯ ಬಂದ 75-76 ವರ್ಷ ಆದ್ರೂ ಕೂಡ ಇವತ್ತಿಗೂ ಕೂಡ ನಾವು ಸಾಮಾಜಿಕ ಇದರಲ್ಲಿ ಶೈಕ್ಷಣಿಕವಾಗಿ ಅದು ಇಲ್ಲ. ಆ ನಿಟ್ಟಿನಲ್ಲಿ ನಾವು ಇರುವಾಗ ನೀವೇ ಹೇಳ್ತೀರಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅಂತೇಳಿ. ಎಲ್ಲಿ ನಮಗೆ ಸರ್ವರಿಗೂ ಸಮಪಾಲು ಇಲ್ಲ, ಸಮಬಾಳು ಇಲ್ಲ. ನಮ್ಮನ್ನು ಮತ್ತೆ ತುಳಿತು ಕೊಡೋಕೆ ಹೊರತುಪಡಿಸಕ್ಕಂಥ ಕೆಲಸನ ಈ ಸಂಘಟನೆ 40 50 49 ಸಂಘಟನೆ ಏನಿದ್ದಾರೆ ಮಾಡ್ತಾ ಇದ್ದಾರೆ.
ಇವತ್ತಿಂದನಲ್ಲ, ಒಂದು ಊರಿಂದ ಒಂದು ಊರಿಗೆ ಟೆಂಟ್ಗಳು ಹಾಕ್ಕೊಂಡು ಅಲ್ಲಿ ಕೂಲಿ ಮಾಡಿ ಅಲ್ಲಿ ಜೀವನ ಮಾಡಿ ಜೀವನ ಸಾಗಿಸ್ತಾ ಇದ್ದಾರೆ. ಒಂದು ಕಡೆಯಿಂದ ಒಂದು ಕಡೆ ನಮಗೆ ಅಲೆಮಾರಿಗಳಾಗಿ ಅಲೆದಾಡ್ತಾ ಇದೀವಿ. ಇದುವರೆಗೂ ನಮಗೆ ಯಾವುದೇ ಥರದ ನ್ಯಾಯ ಸಿಕ್ಕಿರುವಲ್ಲ. ನಾವು ಅಲೆಮಾರಿಗಳಿಂದ ನಮ್ಮ ಕೊರಚರನ್ನ ತೆಗಿಬೇಕು ಅಂತೇಳಿ ಏನು ರಾಜಕೀಯ.